ಮಾನ್ವಿ ಪಟ್ಟಣದ ಖಾಸಗಿ ವಾಹನಗಳ ದರ್ಬಾರ್. ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದ ಪ್ರಯಾಣಿಕರು. ಹೊಸಪೇಟೆಯಲ್ಲಿ ಹಮ್ಮಿಕೊಂಡಿರುವ 2 ವರ್ಷಗಳ ಸಾಧನೆಯ ಸಮರ್ಪಣೆ ಸಮಾರಂಭಕ್ಕೆ ಬಸ್ಗಳು ತೆರಳಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಸಾರಿಗೆಯಲ್ಲಿ ವ್ಯತ್ಯಾಸವಾಗಿ ಜನರು ತೀವ್ರ ತೊಂದರೆ ಅನುಭವಿಸಿದರು. ಸಾರ್ವಜನಿಕ ಬಸ್ಗಳನ್ನು ವಿನಿಯೋಗಿಸೋದ್ರಿಂದ ಸಾಮಾನ್ಯ ಪ್ರಯಾಣಿಕರು ಮತ್ತು ಸಾರ್ವಜನಿಕರು ತೀವ್ರ ತೊಂದರೆಗಳನ್ನು ಎದುರಿಸುವಂತಾಯಿತು. ಅಗತ್ಯ ಬಸ್ಗಳ ಕೊರತೆಯಿಂದಾಗಿ ಬಸ್ ನಿಲ್ದಾಣಗಳಲ್ಲಿ ಜನದ ಸಂದಣಿ ಹೆಚ್ಚಿ ಸಕಾಲಕ್ಕೆ ಬಸ್ಗಳು ಬರದ ಕಾರಣ ಸಾರ್ವಜನಿಕರು ಸಂಕಷ್ಟಕ್ಕೀಡಾದರು. ಕಾರ್ಯಕ್ರಮಕ್ಕೆ ಬಸ್ಗಳನ್ನು ಬಳಸಿಕೊಂಡಿರೋದ್ರಿಂದ ಸಾಮಾನ್ಯ ಮಾರ್ಗಗಳಲ್ಲಿ ಓಡಾಡುವ ಬಸ್ಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಯಿತು. ಇದರಿಂದ ಬಸ್ ನಿಲ್ದಾಣಗಳಲ್ಲಿ ಗಂಟೆಗಟ್ಟಲೆ ಕಾಯುವುದು ಅನಿವಾರ್ಯವಾಗಿದೆ. ಶಾಲೆ, ಕಾಲೇಜು, ಕಚೇರಿಗಳಿಗೆ ಹೋಗುವ ವಿದ್ಯಾರ್ಥಿಗಳು, ನೌಕರರು ಮತ್ತು ದಿನಕೂಲಿ ಕಾರ್ಮಿಕರಿಗೆ ಸಕಾಲಕ್ಕೆ ತಲುಪದ ಸಾಧ್ಯವಾಗದೆ ತೀವ್ರ ತೊಂದರೆ ಅನುಭವಿಸಿದರು. ಕೆಲವರು ಆಟೋ ಅಥವಾ ಖಾಸಗಿ ವಾಹನಗಳಿಗೆ 150, 200 ಹೆಚ್ಚಿನ ಹಣವನ್ನ ಕೊಟ್ಟು ಪ್ರಯಾಣಿಸಬೇಕಾಯಿತು. ಬಸ್ಗಳಿಗಾಗಿ ಸುದೀರ್ಘ ಕಾಲ ಕಾಯುತ್ತಿರೋದ್ರಿಂದ ವೃದ್ಧರು ಮತ್ತು ಮಹಿಳೆಯರು ಹೆಚ್ಚು ಪರದಾಡಿದರು. ಬಸ್ಗಳು ಬಂದರೂ ಜನಸಂದಣಿಯಿಂದಾಗಿ ಹತ್ತಲು ಕಷ್ಟವಾಯಿತು. ವರದಿ MD Ghouse, NKS TV4, Manvi.